Bhumika ಕ್ಲಬ್ನ ಥರ್ಟೀನ್ತ್ ಎಡಿಷನ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ಸ್ವಾಗತವನ್ನ ನಾನು ಕೋರ್ತಾ ಇದ್ದೀನಿ. Freedom Healthy Cooking Oil presents Bhumika Club. This is a brain child of Prajavani ಮತ್ತೆ ನಮ್ಮ Deccan Herald, powered by Manipal Hospitals in association with Star Bazaar.
ಆ ವುಮನ್ ಸ್ಪೇಸ್ನ, ಫ್ರೀಡಮ್ನ ಎಲ್ಲದನ್ನೂ ಎಂಜಾಯ್ ಮಾಡ್ತೀನಿ. So always I am a dreamy girl, ಯಾವಾಗಲೂ ಕನಸು ಕಾಣೋದು. So try to break the rules. ಯಾರು ರೂಲ್ಸ್ ಹೇಳಿದ್ರೆ ಅದು ನಾನು ಮಾಡೋಕ್ಕಾಗೋದೇ ಇಲ್ಲ. So it's there in my blood.
You might have to get treated by, uh, we generally uh, treat with anti uh, dandruff shampoos and lotions.
Uh, months I am very good.
This is the season, pollen season.
Yeah.
So ಅದರಿಂದ ಮೋಸ್ಟ್ ಲೈಕ್ಲಿ ನಿಮ್ಗಿರೋದು rather than the food. So ಅದೇ ಆರೆಂಜ್ ತಿನ್ನಿ, ತೊಂದರೆ ಇಲ್ಲ.
ಕನ್ನಡಿಗರ ಅಧಿಕಾರಿಗಳ ಸೈನ್ಯ ಹೆಚ್ಚಾಗ್ಲಿ ಅನ್ನೋ ಆಶಯದೊಂದಿಗೆ ಈ ಪತ್ರಿಕೆನ ತಗೊಂಡ್ಬರ್ತಿದ್ದೀವಿ. ನಿಮ್ಮನೆಯಲ್ಲಿರುವ ಮಕ್ಕಳಿಗೂ ಸಹ ಇಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕನಸನ್ನ ಬಿತ್ತಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. Thank you.
Wow, beetroot ಅಕ್ಕಿ ರೊಟ್ಟಿ. ಸೊ ಈ ನಾನು ಮಾತ್ರ ಎಕ್ಸೈಟೆಡ್ ಆಗಿದ್ದೀನಾ?
ಇಲ್ಲಿ ಬಂದು ಇದು ನನ್ನ first time here at Bhumika Club. ಒಂದು ಸಿನಿಮಾ ಇರೋ ಥರ ಇನ್ನೊಂದು ಸಿನಿಮಾ ಇರಲ್ಲ, ಅದೇ ಥರ ಜನ ಇರಲ್ಲ, ಅದೇ ಥರ ಕ್ಯಾರೆಕ್ಟರ್ಸ್ ಆಗಿರಲಿ, ಜನ ಅಥವಾ ನಮ್ಮ ಶೂಟಿಂಗ್ ಸರೌಂಡಿಂಗ್ಸ್ ಕೂಡ ಇರಲ್ಲ. ಬಟ್ ಎಸ್ಪೆಷಲಿ ಅದು ನನ್ನ ಡೆಬ್ಯೂ ಮೂವಿ ಆಗಿರೋದ್ರಿಂದ I felt very great. ತುಂಬ ಕಲಿಯೋಕ್ಕೆ ಸಿಕ್ತು.
Pheni is the right answer.
ತುಂಬ ಜನ ಗಿಫ್ಟ್ಸ್ ಎಲ್ಲ ಗೆದ್ರಿ, ಹ್ಯಾಪಿ ಅಲ್ಲ? ಹಾಗಾದರೆ ನನ್ನ ಸಾಂಗ್ಸ್ ಕೇಳಕ್ಕೆ ಎಲ್ಲರೂ ರೆಡಿ ಇದ್ದೀರಾ?
This is the first time that I have attended this program and I am really enjoying it.
ನಮ್ಮ routine, monotonous and comfort ಝೋನಿಂದ ಆಚೆ ಬಂದು ನೀವು ಬನ್ನಿ, will enjoy a lot.
And here we are coming to getting the knowledge from the each and every woman who really succeed in their life. We are get, getting the motivation from them, which we can't do and we can do that.
Something different, ನಾನು ಅದನ್ನು ಎಂಜಾಯ್ ಮಾಡಿದೆ. ಆ್ಯಂಡ್ ಇವತ್ತು ನಮ್ಮ ಏರಿಯಾನಲ್ಲೇ, ಸೊ ನಾನು ಇರೋದು ಬಸವೇಶ್ವರ ನಗರ, ಸೊ ನಮ್ಮ ಏರಿಯಾಗೆ ಹತ್ತಿರದಲ್ಲೇ ಇದು ನಡೀತಾ ಇದೆ ಅಂತ ಕೇಳಿ ತುಂಬಾ ಖುಷಿ ಆಯಿತು. ಆ್ಯಂಡ್ ಎಷ್ಟು ಚೆನ್ನಾಗಿ ಹೆಣ್ಮಕ್ಳು ಎಂಜಾಯ್ ಮಾಡ್ತಾರೆ, ಅವ್ರಿಗೆ ಎಷ್ಟೊಂದು ಜನಕ್ಕೆ ಕಲಿಬೇಕನ್ನೋ ಆಸಕ್ತಿ ಕೂಡ ಇದೆ.
ಮಹಿಳೆಯರು ಮನೋಸ್ಥೈರ್ಯ, ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ಸ್ವಲ್ಪ ಕುಗ್ತಾ ಇದ್ದಾರೆ. ಅದನ್ನು ಇನ್ನೂ ಮೋಟಿವೇಶನ್ ಮಾಡುವಷ್ಟು ಇನ್ನೂ ಕೆಲವೊಂದು ಪ್ರೋಗ್ರಾಮ್ಗಳನ್ನು ಅಳವಡಿಸ್ಕೊಂಡಲ್ಲಿ ಉತ್ತಮ ಅಂತ ನಂದೊಂದು ಅಭಿಪ್ರಾಯ. ಬಟ್ ಭೂಮಿಕಾ ಅನ್ನೋದು ತುಂಬ ಒಳ್ಳೆ ಇದು. Prajavani ಡೆಕ್ಕನ್ ಹೆರಾಲ್ಡ್ನವ್ರು ಏನು ಇವಾಗ ಆಯೋಜಿಸಿದ್ದಾರೆ, ಮಹಿಳೆಯರಿಗಂತೂ ತುಂಬ ಅಂದರೆ ತುಂಬ ತುಂಬ ಜನ ಮನೆಯಲ್ಲಿ ಒಂಟಿಯಾಗಿರ್ತಾರೆ ಅಥವಾ ಮನೆಯೊಳಗಿರ್ತಾರೆ. ಅವರೆಲ್ಲ ಇಂಥ ಕ್ಲಬ್ಗೆ ಇನ್ನೂ ಸಾಕಷ್ಟು ಮೆಂಬರ್ಗಳಾಗಿ ಬಂದಲ್ಲಿ ಇನ್ನೂ ಅವರಿಗೆ ಸ್ವಲ್ಪ ವಿಸ್ತಾರವಾಗಿ ಇದು ಮಾಡಿಕೊಂಡು ಹೋಗ್ಬೋದು ಅಂತ ನನ್ನದೊಂದು ಅನಿಸಿಕೆ.